ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬೆಸ್ಟ್ ಫರ್ಟಿಲೈಸರ್ನ ಹೇಳಕ್ಕಂತ ಬಂದಿದ್ದೀನಿ. ಇದನ್ನು ಯೂಸ್ ಮಾಡಿಬಿಟ್ಟು ನೋಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಇಷ್ಟೊಂದು ಹೂಗಳು ನೀವೇನು ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ, ಇಷ್ಟೊಂದು ಹೂಗಳು ಬರೋಕ್ಕೆ ಆ ಫರ್ಟಿಲೈಸರ್ ತುಂಬ ಮುಖ್ಯವಾಗಿ ಕಾರಣವಾಗಿರುವಂಥದ್ದು. ಇಲ್ಲಿ ಎಷ್ಟೊಂದು ಹೂಗಳು ಬಂದಿದೆ ಅಲ್ವಾ ಒಂದೇ ಗಿಡದಲ್ಲಿ, ನೋಡೋಕ್ಕೂ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಸುಮಾರು ಜನ ನಂಗೆ ಮೆಸೇಜ್ ಮಾಡ್ತಾನೇ ಇರ್ತಾರೆ, ಅಕ್ಕ ನಾ ಇಷ್ಟು ಚೆನ್ನಾಗಿ ಗುಲಾಬಿ ಗಿಡ ಬಂದಿದೆ ಅಂದರೆ ಹೊಸ ಶೂಟ್ಗಳು ಬರುತ್ತೆ, ತುಂಬ ಚೆನ್ನಾಗಿ ಚಿಗುರ್ಕೊಳ್ಳುತ್ತೆ, ಆದರೆ ಮೊಗ್ಗುಗಳೇ ಬರೋದಿಲ್ಲ ಅಂತ. ಸೊ ಅದಕ್ಕೋಸ್ಕರ ಇವತ್ತಿನ ಈ ವಿಡಿಯೋನ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಇದನ್ನು ಯೂಸ್ ಮಾಡಿ. ಇದನ್ನು ಯೂಸ್ ಮಾಡೋದ್ರಿಂದ 100% ಆಗಿ ನಿಮಗೆ ರಿಸಲ್ಟ್ ಸಿಗುತ್ತೆ. ನಾನು ಕೂಡ ಸುಮಾರು ವರ್ಷಗಳಿಂದ ಇದನ್ನು ಯೂಸ್ ಮಾಡ್ತಾನೇ ಇರ್ತೀನಿ. ನಿಮಗೆ ಇದು ಯೂಸ್ ಮಾಡೋಕ್ಕಾಗಿಲ್ಲ ಅಂತಂದರೆ ಸುಮಾರು ವಿಡಿಯೋಗಳಲ್ಲಿ ನಾನು ಆರ್ಗ್ಯಾನಿಕ್ ಫರ್ಟಿಲೈಸರ್ನ ಹೇಳ್ತಾನೇ ಇರ್ತೀನಿ, ಅದನ್ನು ಕೂಡ ನೀವು ರೆಫರ್ ಮಾಡ್ಕೋಬೋದು. ಬಟ್ 15 ದಿನಕ್ಕೊಂದ್ಸಲ ನೀವು ಮಾಡಲೇಬೇಕಾಗುತ್ತೆ, ಇದಕ್ಕೆ ಫರ್ಟಿಲೈಸರ್ ಕೊಡಲೇಬೇಕಾಗುತ್ತೆ ಎಲ್ಲ ಹೂವಿನ ಗಿಡಗಳಿಗೆ. ಇವತ್ತಿನ ಫರ್ಟಿಲೈಸರ್ ನಾವೇನು ಯೂಸ್ ಮಾಡ್ತಾ ಇದ್ದೀವಿ ಅದು ಇಂಗು. ಅಡುಗೆ ಮನೆಯಲ್ಲೇ ಸಿಗುವಂಥ ಇಂಗನ್ನು ನಾವು ಅಡುಗೆಗೆ ಏನು ಯೂಸ್ ಮಾಡ್ತೀವಿ ಅದನ್ನು ಇಟ್ಕೊಂಡು ಇವತ್ತು ಒಂದು ಫರ್ಟಿಲೈಸರ್ನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇದಕ್ಕೆ ಕಪ್ಪು ಚುಕ್ಕೆ ರೋಗ ಬಂದಿದೆ. ಇದು ಕೂಡ ತುಂಬ ದೊಡ್ಡ ರೋಗ ಗಿಡಕ್ಕೆ. ಇದೇನಾದರೂ ಬಂದರೆ ಎಲೆಗಳು ಎಲ್ಲ ಕಪ್ಪ ಚುಕ್ಕೆ ಚುಕ್ಕೆ ಥರ ಆಗಿ ಎಲೆಗಳು ಉದುರೋಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತಿನ ಫರ್ಟಿಲೈಸರ್ ಅದಕ್ಕೂ ಕೂಡ ರಾಮಬಾಣ ಅಂತ ಹೇಳ್ಬೋದು. ಹಾಗೆಯೇ ಹೊಸ ಹೊಸ ಶೂಟ್ಸ್ ಬರೋಕ್ಕೆ, ಹೊಸ ಮೊಗ್ಗುಗಳು ಬರೋಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹಾಗೆಯೇ ಇದು ಈ ಥ್ರಿಪ್ಸ್, ಮಿಲಿಬಗ್ಸ್ ಹಾಗೆ ಅಫಿಡ್ಸ್ ಇಲ್ಲಿ ಅಟ್ಯಾಕ್ ಆಗಿದೆ ನೋಡಿ ಮೊಗ್ಗಲ್ಲಿ. ಈ ರೀತಿ ಅಟ್ಯಾಕ್ ಆದರೆ ಏನು ಮಾಡುತ್ತೆ ಅಂತಂದರೆ ಮೊಗ್ಗುಗಳೇನೋ ಬರುತ್ತೆ, ಅದು ಆ ರೀತಿ ಅಟ್ಯಾಕ್ ಆದಾಗ ಈ ಹುಳುಗಳೆಲ್ಲ ಅದರ ರಸವನ್ನು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆವಾಗ ಮೊಗ್ಗು ಉದುರಿ ಕೆಳಗೆ ಬೀಳೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದಕ್ಕೂ ಕೂಡ ಇದು ರಾಮಬಾಣ ಇವತ್ತಿನ ಫರ್ಟಿಲೈಸರ್. ನಾನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಯಾವ ರೀತಿ ಅದನ್ನು ಯೂಸ್ ಮಾಡೋದು ಎಲ್ಲವನ್ನೂ ಹೇಳ್ತೀನಿ. ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ವಿಡಿಯೋನ ಸ್ಕಿಪ್ ಮಾಡಿದರೆ ನಿಮಗೇನೂ ಅರ್ಥ ಆಗಲ್ಲ. ಸೊ ಅದಕ್ಕೋಸ್ಕರ ಕಂಪ್ಲೀಟಾಗಿ ಒಂದು 5 ನಿಮಿಷದ ವಿಡಿಯೋ, ತುಂಬ ನಾನು ಲೆಂದಿ ವಿಡಿಯೋಗಳನ್ನ ಹಾಕೋದಿಲ್ಲ. ಸೊ ಇದನ್ನು ನೀವು ಕಂಪ್ಲೀಟಾಗಿ ನೋಡಿದರೆ ನಿಮ್ಮ ಗುಲಾಬಿ ಗಿಡದಲ್ಲಿ ಬರುವಂಥ ಎಲೆ ಉದುರೋದು, ಮೊಗ್ಗು ಉದುರೋದು, thrips attack, mealy bugs, aphids attack ಆಗಿರೋದು, ಹಾಗೆ ಹೂಗಳು ಬರದೇ ಇರೋದು, ಮೊಗ್ಗುಗಳು ಬರದೇ ಇರೋದು, ಹೊಸ ಶೂಟ್ಗಳು ಬರದೇ ಇರೋದು, ಎಲ್ಲದಕ್ಕೂ ಇದು ಒಂದೇ ಫರ್ಟಿಲೈಸರ್ ಸಾಕು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಈ ಗಿಡವನ್ನು ನೋಡೋಕ್ಕೆ ತುಂಬ ಹೆಲ್ದಿಯಾಗಿರುವಂಥದ್ದು. ಸೊ ಇದಕ್ಕೆ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಇಲ್ಲ. ಆದರೆ ನಾನು ಆಗಲೇ ಮುಂಚೆ ತೋರಿಸಿರುವಂಥದ್ದಕ್ಕೆ ಅಫಿಡ್ಸ್ ಅಟ್ಯಾಕ್ ಆಗಿದೆ, ಥ್ರಿಪ್ಸ್ ಅಟ್ಯಾಕ್ ಆಗಿದೆ. ಆ ಗಿಡಕ್ಕೂ ಕೂಡ ಇದನ್ನು ನಾನು ಯೂಸ್ ಮಾಡ್ತೀನಿ. ಇಲ್ಲಿ ನಾನು 1 ಲೀಟ್ರ್ ನೀರನ್ನು ತಗೊಂಡಿದ್ದೀನಿ. 1 ಲೀಟ್ರ್ ನೀರಿಗೆ ನಾನು ಒಂದು ಚಿಟಿಕೆ ಅಥವಾ ನೀವು 1/4 ಟೀ ಸ್ಪೂನ್ ಅಂತ ಅನ್ಕೋಬೋದು, ಅಷ್ಟೇ ಇಂಗನ್ನು ಯೂಸ್ ಮಾಡಬೇಕು. ತುಂಬ ಸ್ಮೆಲ್ ಇರೋದ್ರಿಂದ ತುಂಬ ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಇದಕ್ಕೆ ಹಾಗೆಯೇ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ tea powder, fresh tea powder ಆದರೂ ನೀವು ಯೂಸ್ ಮಾಡ್ಬೋದು, ಅಥವಾ ಯೂಸ್ಡ್ ಟೀ ಪೌಡ್ರ್ ಆದರೂ ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಫ್ರೆಶ್ ಟೀ ಪೌಡ್ರನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು 24 ಅವರ್ಸ್ ಇದನ್ನು ನೀವು ಒಂದು ನೆರಳಿರೋ ಜಾಗಕ್ಕೆ ಮುಚ್ಚಿ ಇಟ್ಬಿಡಿ. 24 ಅವರ್ಸ್ ಆದಮೇಲೆ ಇದು ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ. ಟೀ ಪೌಡ್ರು ನಿಮಗೆ ಎಲ್ರಿಗೂ ಗೊತ್ತಿರುವಂಥದ್ದೇ, ನೈಟ್ರೋಜನ್, ಫಾಸ್ಫರಸ್ ಹಾಗೆಯೇ ಪೊಟ್ಯಾಷಿಯಮ್, ಈ ಮೂರೂ ಟೀ ಪೌಡ್ರಲ್ಲಿ ನಾವು ನೋಡ್ಬೋದು. ಇದರಿಂದ ಕೂಡ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ಈ ರೀತಿಯಾಗಿ ಫರ್ಮೆಂಟ್ ಆದಮೇಲೆ ಇದ್ರ ಕಲರ್ ಚೇಂಜ್ ಆಗುತ್ತೆ. ಸ್ವಲ್ಪ ಡಾರ್ಕಿಶ್ ಕಲರ್ ಬಂದ ಆದಮೇಲೆ 24 ಅವರ್ಸು ಬಿಡ್ಬೋದು, ನೀವು 3 ಡೇಸ್ ಆದರೂ ಬಿಡ್ಬೋದು. ಬಟ್ 24 ಅವರ್ಸು ನೀವು ಬಿಟ್ಟಾದಮೇಲೆ ಈ ರೀತಿ ಕಲರ್ಗೆ ಬರುತ್ತೆ. ಇದನ್ನು ನಾವು ಯಾವುದೇ ನೀರು ಜೊತೆಗೆ ಡೈಲ್ಯೂಟ್ ಮಾಡೋದಿಲ್ಲ, ನಾರ್ಮಲ್ ವಾಟರ್ ಜೊತೆಗೆ ಡೈಲ್ಯೂಟ್ ಮಾಡೋದಿಲ್ಲ. ಆದರೆ ನೀವು 3 ಡೇಸ್ ಬಿಟ್ಟು ಇದನ್ನು ಯೂಸ್ ಮಾಡ್ತೀರಾ ಅಂತಂದರೆ 1:2 ರೇಷೋದಲ್ಲಿ ನೀವು ಅಂತಂದರೆ 1 ಲೀಟ್ರ್ ನಿಮ್ಮ ಹತ್ರ ಫರ್ಟಿಲೈಸರ್ ಇದ್ದರೆ ಅದಕ್ಕೆ ಇನ್ನೂ 1 ಲೀಟರ್ ನಾರ್ಮಲ್ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೀವು ಗಿಡಗಳಿಗೆ ಕೊಡಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಚೆನ್ನಾಗಿ ಇದನ್ನು ನಾನು ಸೋಸ್ಕೋತಾ ಇದ್ದೀನಿ. ಸೋಸ್ಕೊಂಡಾದಮೇಲೆ ಟೀ ಪೌಡ್ರು ನಾವು ಏನು ಕೆಳಗಡೆ ಉಳ್ಕೊಂಡಿರುತ್ತೆ ಅದೆಲ್ಲ ಸಪ್ರೇಟ್ ಆಗಿಬಿಡುತ್ತೆ, ಬರೀ ನೀರು ಮಾತ್ರ ನಿಮಗೆ ಸಿಗುತ್ತೆ. ಈ ರೀತಿಯೂ ಯೂಸ್ ಮಾಡ್ಕೋಬೋದು, ಅಥವಾ ಡೈರೆಕ್ಟಾಗಿ ಗಿಡಕ್ಕೆ ನೀವು ಟೀ ಪೌಡ್ರು ಜೊತೆಗೇ ನೀವು ಅದನ್ನು ಕೂಡ ಹಾಕ್ಬೋದು. Because tea powder ಯಾವುದೇ ಹಾರ್ಮ್ಫುಲ್ ಅಲ್ಲ ಗಿಡಕ್ಕೆ. ಅದು ಗಿಡದ ಮಣ್ಣಿನಲ್ಲಿ ಹೋದಾಗ ಚೆನ್ನಾಗಿ ನಿಮಗೆ ಈ NPK ಕೊಡೋದ್ರಿಂದ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಇಂಗು ತುಂಬ ಸ್ಮೆಲ್ ಇರೋದ್ರಿಂದ ಯಾವುದೇ ಹುಳುಗಳು ಗಿಡಗಳಿಗೆ ಬರೋದಿಲ್ಲ. ಹುಳುಗಳು ಬರದೇ ಇರೋ ಕಾರಣ ಗಿಡಗಳಲ್ಲಿ ಮೊಗ್ಗುಗಳು ಉದುರೋದು ಕಮ್ಮಿ ಆಗುತ್ತೆ, ಎಲೆಗಳು ಕರ್ಲ್ ಆಗೋದನ್ನು ಕಡಿಮೆ ಮಾಡುತ್ತೆ. ಹಾಗೆಯೇ ಇದನ್ನು ನೀವು ಸೇಮ್ ಲಿಕ್ವಿಡನ್ನು ಸ್ಪ್ರೇ ಕೂಡ ಮಾಡ್ಬೋದು ಗಿಡಕ್ಕೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ಯಾವ ರೀತಿಯಾಗಿ ಸ್ಪ್ರೇ ಮಾಡಬೇಕು ಅನ್ನೋದನ್ನು. ಇದನ್ನು ಸ್ಪ್ರೇ ಮಾಡೋದ್ರಿಂದ ಎಲೆಗಳು ಕರ್ಲ್ ಆಗೋದು, ಹಾಗೆ ಎಲೆಗಳು ಉದುರೋದು, ಚುಕ್ಕೆ ರೋಗ, ಹಾಗೆ ಇನ್ನೂ ಸುಮಾರು ಪ್ರಾಬ್ಲಮ್ಗಳು ಏನು ಗುಲಾಬಿ ಗಿಡಕ್ಕೆ ಬರುತ್ತೆ ಅದೆಲ್ಲವನ್ನು ಕಂಪ್ಲೀಟಾಗಿ ನಾವು ಅದನ್ನು ಕಂಟ್ರೋಲ್ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋ ನೋಡಿದ್ರಲ್ಲ, ಇಷ್ಟು ಈಸಿಯಾಗಿ ಮನೆಯಲ್ಲೇ ಸಿಗುವಂಥ ಒಂದು ಇಂಗು, ಒಂದು ಚಿಟಿಕೆ ಇಂಗಿಂದ ಎಷ್ಟು ಚೆನ್ನಾಗಿ ನಾವು ಗಿಡಗಳಿಗೆ ಫರ್ಟಿಲೈಸರ್ ಮಾಡ್ಕೋಬೋದು ಅಂತ. ನಿಮಗೆ ಇದು ಇಂಗನ್ನು ಯೂಸ್ ಮಾಡಬೇಕು ಬೇಡ ಅನ್ನೋ ಡೌಟ್ ಇದ್ದರೆ ಗೂಗಲನ್ನು ಓಪನ್ ಮಾಡಿ, ಗೂಗಲಲ್ಲೂ ಕೂಡ ನೀವು ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ನೋಡಿಕೊಂಡ್ರೆ ಅದರಲ್ಲೂ ಕೂಡ ಕಂಪ್ಲೀಟಾಗಿ ಮಾಹಿತಿ ಸಿಗುತ್ತೆ ನಿಮಗೆ. ಯಾವುದೇ ಹಾರ್ಮ್ಫುಲ್ ಇಲ್ಲ ಗಿಡಕ್ಕೆ ಇಂಗನ್ನು ಯೂಸ್ ಮಾಡೋದ್ರಿಂದ. ಹಾಗೆ ಮಣ್ಣನ್ನು ತುಂಬ ಚೆನ್ನಾಗಿ ಫರ್ಟಿಲೈಟ್ ಮಾಡುತ್ತೆ ಇದು. ಸೊ ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಹೊಸ ಮೊಗ್ಗುಗಳು, ಹೊಸ ಹೂಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ನೀವು 15 ದಿನಕ್ಕೆ ಒಂದು ಸಲ ನಿಮ್ಮ ಗಿಡಗಳಿಗೆ ಕೊಡಬಹುದು. ನಾನು ಕ್ವಾಂಟಿಟಿ ಒಂದು ಗಿಡಕ್ಕೆ ಅಥವಾ 2 ಗಿಡಕ್ಕೆ ಆಗುವಷ್ಟು ತೋರಿಸಿದ್ದೀನಿ. ನಿಮ್ಮ ಗಿಡಗಳು ಎಷ್ಟಿದೆ ಅದನ್ನು ನೋಡಿಕೊಂಡು ಕ್ವಾಂಟಿಟಿ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಸೊ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.